ಎಲ್ರಿಗೂ ನಮಸ್ಕಾರ. ಈ ದಿನ ಸಂಚಲನ ಟ್ರಸ್ಟ್ ಮಂಡ್ಯರವರು ಪ್ರಾಣಿ ಪಕ್ಷಿಗಳಿಗೆ ಏನು ಈ ಬೇಸಿಗೆ ಕಾಲದಲ್ಲಿ ನೀರಿಲ್ಲದೆ ಹಾಹಾಕಾರ ಆಗಿರೋದು ಎಲ್ಲರಿಗೂ ಗೊತ್ತಿರೋ ಸಂಗತಿ. ಈ ನಿಟ್ಟಿನಲ್ಲಿ ಪಾರ್ಕ್ಗಳು ಮತ್ತು ಈಗ ಉದ್ಯಾನವನ ಇಲ್ಲಿ ಏನಿರ್ತವೆ ಇಲ್ಲಿ ಎಲ್ಲನೂ ಕೂಡ ಇವರು ಆ ತೆಂಗಿನ ಚಿಪ್ನಲ್ಲಿ ಆಹಾರ ಪ್ರಾಣಿ ಪಕ್ಷಿಗಳಿಗೆ ಒದಗಿಸಿ ಮತ್ತೆ ನೀರನ್ನು ಒದಗಿಸಿ ಅವುಗಳಿಗೊಂದು ಆಸರೆ ಆಗ್ತಾ ಇದ್ದಾರೆ. ಈಗ ತಮ್ಗೆಲ್ಲ ಗೊತ್ತಿರೋ ಹಂಗೆ ನೀರಿಲ್ಲದೆ ನಾವು ಸಾಮಾನ್ಯ ಮನುಷ್ಯರೇ ಎಷ್ಟು ಕಷ್ಟ ಪಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಪ್ರಾಣಿ ಪಕ್ಷಿಗಳಿಗೆ ಬಾಯಿ ಬರೋದಿಲ್ಲ, ಮಾತಾಡೋದು ಕೇಳೋಕ್ಕಾಗೋದಿಲ್ಲ. ಸೊ ಅಂಥವುಗಳನ್ನ ನಾವು ಮನುಷ್ಯರಾದವರು ಅರ್ಥ ಮಾಡ್ಕೊಂಡು ನಮ್ಮ ಮನೆಗಳ ಮೇಲೆ ಇರ್ಬೋದು, ಇಲ್ಲ ಪಾರ್ಕ್ಗಳಲ್ಲಿ ಇರ್ಬೋದು, ಎಲ್ಲಾ ಕಡೆನೂ ನೀರು ಮತ್ತೆ ಅವಕ್ಕೆ ಆಹಾರ ಧಾನ್ಯಗಳನ್ನ ಒದಗಿಸೋ ಮೂಲಕ ಪರಿಸರವನ್ನ ಉಳಿಸುವಂತ ಕೆಲಸ ಮಾಡ್ಬೇಕು. ಯಾಕಂತಂದ್ರೆ ಪರಿಸರ ಅಂತಂದ್ರೆ ನಾವು ಮನುಷ್ಯರು ಮಾತ್ರ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳು ಎಲ್ಲ ಸೇರಿದ್ರೆ ಮಾತ್ರ ಒಂದು ಎಕೋಸಿಸ್ಟಮ್ ಉಳ್ಕೊಳ್ಳುತ್ತೆ ಅಂತ ನಿಟ್ಟಿನಲ್ಲಿ ಇವತ್ತು ಏನು ಸಂಚಲನ ಟ್ರಸ್ಟ್ ಅವ್ರು ಮಾಡ್ತಾ ಇದ್ದಾರೆ. ಇದರೊಂದಿಗೆ ನಗರಸಭೆ ಕೂಡ ಕೈ ಜೋಡಿಸಿದೆ. ಅದರಂತೆ ಎಲ್ಲಾ ಸಾರ್ವಜನಿಕರು ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು. ಮತ್ತು ಮಂಡ್ಯದಲ್ಲಿ ಮತ್ತು ಇತರೆ ಎಲ್ಲಾ ಕಡೆನೂ ಕೂಡ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿ ನೀರು ಆಹಾರ ಇಲ್ದಿರೋ ರೀತಿಯಲ್ಲಿ ತೊಂದರೆ ಆಗದಿರೋ ರೀತಿಯಲ್ಲಿ ನಾವೆಲ್ಲಾನು ಸಹಕಾರ ನೀಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲಾನಲ್ಲೂ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಂಚಲನ ಟ್ರಸ್ಟ್ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಬೇಸಿಗೆ ಕಾಲದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರಿಗೂ ನೀರಿನ ಸಮಸ್ಯೆ ಅನ್ನೋದು ಆಗ್ತಾ ಇದೆ. ಈ ಕೆರೆ ಮತ್ತೆ ಹೊಂಡಗಳಲ್ಲಿ ಮತ್ತೆ ನದಿಗಳಲ್ಲೆಲ್ಲ ನೀರು ಇಲ್ಲದೆ ಇದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವ ತುಂಬಾ ಜಾಸ್ತಿ ಆಗ್ತಾ ಇದೆ. ಕೆಲವು ಪಕ್ಷಿಗಳು ನೀರಿಲ್ದೇನೆ ಸಾವನ್ನ ಅನುಭವಿಸುವಂತ ಸಂದರ್ಭ ಉಂಟಾಗ್ತಾ ಇದೆ. ಆದ್ರಿಂದ ಸಂಚಲನ ಟ್ರಸ್ಟ್ನವರು ಆದಷ್ಟು ಪ್ರಕೃತಿಯಲ್ಲಿ ದೊರೆಯುವಂತ ತೆಂಗಿನ ಚಿಪ್ನಲ್ಲಿ ನೀರು ಮತ್ತೆ ಆಹಾರನ ಒದಗಿಸ್ತಾ ಇದ್ದಾರೆ. ಆದ್ರಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಜೀವ ಉಳಿಯುವಂತ ಅವಕಾಶ ಕಲ್ಪಿಸ್ಕೊಟ್ಟಂಗೆ ಆಗ್ತಾ ಇದೆ. ಅದೇ ರೀತಿ ತಾವುಗಳೆಲ್ಲರೂ ಸಹ ಸಾರ್ವಜನಿಕರು ತಮ್ಮ ಮನೆಯ ಕಟ್ಟಡದ ಮೇಲ್ಛಾವಣಿನಲ್ಲಿ ಒಂದು ಬೌಲಲ್ಲ ಅಥವಾ ಯಾವ್ದಲ್ಲಾದ್ರೂ ನೀರನ್ನ ಇಟ್ಟು ಮತ್ತೆ ಆಹಾರವನ್ನು ಇಟ್ಟು ಪ್ರಾಣಿ ಪಕ್ಷಿಗಳು ಜೀವನ ನಡೆಸುವಂತದಕ್ಕೆ ಒಂದು ಸಹಕರಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು mandya ನಗರಸಭೆಯ ಹೆಲ್ತ್ ಇನ್ಸ್ಪೆಕ್ಟರ್ ಶಿವಶಂಕರ್ ಅಂತ. ಈ ದಿನ ಏನು ಸಂಚಲನ ಟ್ರಸ್ಟ್ ವತಿಯಿಂದ ಪಾರ್ಕ್ನಲ್ಲಿರುವ ಎಲ್ಲ ಮರಗಳಿಗೆ ಈ ತೆಂಗಿನಕಾಯಿ ಚಿಪ್ನಿಂದ ನೀರು ಶೇಖರಣೆ ಮಾಡಿ ಮತ್ತು ಧಾನ್ಯಗಳ ಹಾಕಿ ಈ ಪ್ರಾಣಿ ಮತ್ತು ಪಕ್ಷಿಗಳು ಅದಕ್ಕೆ ಆಹಾರವನ್ನು ಒದಗಿಸ್ತಿದ್ದಾರೆ. ಈ ಸಂಬಂಧಪಟ್ಟ ಕಾರ್ಯಕ್ರಮಕ್ಕೆ ನಾವು ನಗರಸಭೆ ಕೂಡ ಕೈ ಜೋಡಿಸಿದ್ದೀವಿ. ಹಾಗೆ ಕೂಡ ಎಲ್ಲ ಸಾರ್ವಜನಿಕರು ಈ ಮಹತ್ವ ಕಾಂಶ ನೀರು, ಯಾಕಂದ್ರೆ ಈ ಬೇಸಿಗೆ ಕಾಲದಲ್ಲಿ ನೀರು ಎಷ್ಟು ಅತ್ಯಮೂಲ್ಯ ಮತ್ತು ಹಾಹಾಕಾರನೂ ಕೂಡ ಆಗಿರುತ್ತೆ. ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ತಮ್ಮ ಕಟ್ಟಡಗಳ ಮೇಲ್ಭಾಗದಲ್ಲಿ ಒಂದು ಟಬ್ನಲ್ಲೋ ಇಲ್ಲ ಒಂದು ಜಗ್ನಲ್ಲೋ ಒಂದು ಸ್ವಲ್ಪ ನೀರು ಹಾಕಿದ್ರೆ, ಒಂದು ಸ್ವಲ್ಪ ನೀರು ಕುಡಿದ್ರೆ ಎಷ್ಟು ಅವಕ್ಕೆ ಆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಎಷ್ಟು ಒಂದು ಜೀವ ಕೊಟ್ಟಂಗೆ ಆಗ್ತದೆ. ದಯಮಾಡಿ ಎಲ್ಲರನ್ನು ಈ ರೀತಿ ಮಾಡಿ ಪ್ರಾಣಿ ಪಕ್ಷಿಗಳನ್ನು ಉಳಿಸ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಾನು mandya ನಗರಸಭೆ ಆರೋಗ್ಯ ನಿರೀಕ್ಷಕ ಚಲುವರಾಜ್ ಅಂತ. ಇವತ್ತು ಏನು ಒನ್ ಇಂಡಿಯಾ ಸಂಚಲನ ಟ್ರಸ್ಟ್ ವತಿಯಿಂದ ಈ ಗಾಂಧಿ ಪಾರ್ಕ್, mandya ನಗರದ ಗಾಂಧಿ ಪಾರ್ಕ್ನಲ್ಲಿ ಈ ಪಕ್ಷಿಗಳಿಗೆ ಈ ಬೇಸಿಗೆ ಕಾಲದಲ್ಲಿ ನೀರು ಮತ್ತು ಆಹಾರ ಒದಗಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಇವತ್ತು ಬಂದಿದ್ದಾರೆ. ಅದಕ್ಕೆ ನಮ್ಮ ನಗರಸಭೆ ವತಿಯಿಂದ ಒಂದು ಎಲ್ಲರೂ ಕೂಡ ಕೈ ಜೋಡಿಸಿ ನಾವು ಇದನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಮಳೆಗಾಲ, ಈ ವರ್ಷ ಎಲ್ಲ ಮಳೆ ಆಗಲಿಲ್ಲ, ಪಕ್ಷಿಗಳಿಗೆ ಎಲ್ಲೂ ನೀರು ಸಿಗ್ತಾ ಇಲ್ಲ. ಈ ಒಂದು ಕಾರ್ಯದಿಂದ, ಕೆಲಸದಿಂದ ಪಕ್ಷಿಗಳಿಗೆ ಕುಡಿಯೋಕೆ ನೀರು ಮತ್ತು ಆಹಾರ ಸಿಗುತ್ತೆ. ಈ ಕೆಲಸ ಬರೀ ಇವ್ರಿಗೆ ಮಾತ್ರ ಸೀಮಿತ ಅಲ್ಲ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಕೂಡ ಇದು. ಯಾಕೆಂದ್ರೆ ನಾವು ಪ್ರಾಣಿಗಳನ್ನ ಸಂರಕ್ಷಿಸ್ಬೇಕು, ಆ ಪಕ್ಷಿಗಳನ್ನ ಸಂರಕ್ಷಿಸ್ಬೇಕು, ಕಾಡುಗಳನ್ನ ಸಂರಕ್ಷಿಸ್ಬೇಕು ಅಂತ ಪಾಠದಲ್ಲಿ ಓದ್ತೀವಿ ವಿನಃ ನಮ್ಮ ಕೈಯಿಂದ ನಾವು ಒಂದು ಅಳಿಲು ಸೇವೆನ ಮಾಡ್ತಾ ಹೋದ್ರೆ ಪ್ರತಿಯೊಬ್ಬರು ಕೂಡ, ಎಲ್ಲರೂ ಕೂಡ ಮಾಡೋ ಅವಕಾಶ ಇದೆ. ನಿಮ್ಮ ಮನೆ ಮುಂದೆ ಇರೋವಂಥ ಮರಗಳಿಗೆ ನೀವು ಈ ರೀತಿ ಒಂದು ಕಾಯಿ ಚಿಪ್ಪಿಂದ ಅಥವಾ ಒಂದು ನಿಮ್ಮಲ್ಲೇ ಇರ್ತಕ್ಕಂಥ ವೇಸ್ಟು ಟಬ್ಬಿಂದನೋ ಬಟ್ಲಿಂದನೋ ನೀರನ್ನು ಇಡಿ, ನಿಮ್ಮ ಮನೆ ಮುಂದೆ ಇಡಿ, ಟೆರೆಸ್ ಇದೆ ಟೆರೆಸ್ ಮೇಲೆ ಇಡಿ, ಹಂಚಿನ ಮನೆ ಇದ್ರೆ ಮುಂದೆಗಡೆ ಜಗಲಿ ಮೇಲೆ ಇಡಿ, ಯಾವ ರೂಪ ಸರಿನೇ ಈ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ನೀರನ್ನು ಒದಗಿಸುವಂಥ ಕೆಲಸವನ್ನ ಇಂಥ ಬೇಸಿಗೆ ಟೈಮಲ್ಲಿ ಮಾಡಿದಾಗ ನಿಜವಾಗ್ಲೂ ಇದನ್ನ ಭಗವಂತ ಮೆಚ್ಚುವಂಥ ಕೆಲಸ ಅಂತ ನಾನು ಆಶಿಸ್ತೀನಿ. ಇದೆಲ್ಲರೂ ಮಾಡಿ, ಇದೆಲ್ಲರೂ ಕರ್ತವ್ಯ ಕೂಡ ಇದು. ಇವತ್ತು ಏನು ಇವರು ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮನ, ತುಂಬ ಸಂತೋಷ ಸಂತೋಷ ಆಗ್ತಿದೆ ನನಗೆ. ಜೊತೆಗೆ ತುಂಬ ಹೆಮ್ಮೆ ಕೂಡ ಆಗ್ತಿದೆ ಇಂಥ ಒಂದು ಕಾರ್ಯಕ್ರಮನ ಇಂಥ ಇದು ಗುರುತಿಸಿ ಈ ಥರ ಮಾಡ್ತಾ ಇದಾರಲ್ಲಪ್ಪ ಅಂತ. ಇನ್ನೂ ಇದಕ್ಕೆ ಹೆಚ್ಚಿನದಾಗಿ ಸಹಕಾರ ನೀಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನಾವು ಇವತ್ತು ಈ ಮೂಲಕ ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮೊನ್ನೆ ಆಚೆ ಮೊನ್ನೆ ಹಾಗೆ ನಿಮ್ಗಿನ ಪ್ರತಿದಿನ ನೋಡ್ತಾ ಇದ್ದೀವಿ, ಪ್ರತಿದಿನ ನೀವು ನೋಡ್ತಾ ಇದ್ದೀರಾ ಹೇಗೆ ನಾವು ಇವತ್ತು ಈ ಪ್ರಾಣಿ ಪಕ್ಷಿಗಳಿಗಾಗಿ ಕಂಠದ ಮೂಲಕ ಅವಕ್ಕೂ ಕೂಡ ಒಂದು ಜೀವನವನ್ನ ಕಲ್ಪಿಸೋ ನಿಟ್ಟಲ್ಲಿ, ಅವಕ್ಕೂ ಕೂಡ ಆಹಾರವನ್ನ ಕೊಡುವ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದೀವಿ. ಇವತ್ತು ನಮ್ ಜೊತೆಗೆ ನಾವು ಕೂಡ ಆಹಾರ ಮತ್ತೆ ನೀರನ್ನ ಕೊಡೋ ನಿಟ್ಟಲ್ಲಿ ನಿಮ್ ಜೊತೆಗೆ ಬರ್ತೀವಿ ಅಂತ ಹೇಳಿ ನಮ್ಮ mandya ನಗರಸಭೆಯ ಮುಖ್ಯ ಆಯುಕ್ತರಾದಂತಹ ಶ್ರೀಯುತ ಮಂಜುನಾಥ್ ಮತ್ತು ಅವರ ತಂಡ ನಿಜವಾಗ್ಲೂ ಬಹಳ ಉತ್ಸಾಹದಿಂದ ಬಂದು ನಮ್ಮ ಜೊತೆಯಲ್ಲಿ ಇಷ್ಟು ಹೊತ್ತು ತಮ್ಮೆಲ್ಲ ಕೆಲಸ ಕಾರ್ಯಗಳ ನಡುವೆನೂ ಕೂಡ ಒಂದು ಉತ್ತಮವಾದಂತಹ ಕೆಲಸವನ್ನ ಮಾಡ್ಕೊಟ್ಟಿದ್ದಾರೆ. ಸಾರ್ವಜನಿಕರೇ, ಕೆಲಸ ಪ್ರತಿಯೊಬ್ಬರಿಗೂ ಇರುತ್ತೆ, ಪ್ರತಿಯೊಬ್ಬರು ಒತ್ತಡದ ಬದುಕಲ್ಲಿ ನಾವಿರ್ತೀವಿ. ಆದ್ರೂ ಕೂಡ ಪ್ರತಿನಿತ್ಯ ನಿಮ್ಮ ಆ ಕೆಲಸದ ಎಷ್ಟೇ ಒತ್ತಡ ಇದ್ರೂ ಕೂಡ ಈ ಪ್ರಾಣಿ ಪಕ್ಷಿಗಳಿಗೆ ನೀರ್ ಕೊಡೋದನ್ನ ಮರಿಬೇಡಿ. ಯಾಕೆಂತ ಅಂದ್ರೆ ಮನುಷ್ಯನಿಗೆ ಆ ನೀರಿಲ್ಲ ಅಂತಂದ್ರೆ ಬಾಯ್ ಬಿಟ್ಟು ಕೇಳ್ತಾನೆ, ನಾನು ನೀರ್ ಕುಡಿಬೇಕು ಅಂತ ಇದ್ರೆ. ಆದ್ರೆ ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ ಅಂತ ಅಂದ್ರೆ, ಆಹಾರ ಇಲ್ಲ ಅಂತ ಅಂದ್ರೆ ಅವಕ್ಕೆ ಕೇಳಕ್ಕೆ ಬಾಯಿಲ್ಲ. ದಯಮಾಡಿ ಪ್ರತಿಯೊಬ್ರು ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಕೊಡಿ. ಹಾಗೆ ಆಹಾರವನ್ನ ಇಡೋದ್ರ ಮೂಲಕ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಕೂಡ ಕೈಗೂಡಿಸಿ. ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಅಲ್ಲ, ಇದು ನಿರಂತರ, ಇದಕ್ಕೆ ಕೊನೆ ಅನ್ನೋದಿರಲ್ಲ. ಈ ಹೆಜ್ಜೆಗೆ ನಿಮ್ಮ ಹೆಜ್ಜೆಯನ್ನು ಸೇರಿಸಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ. mandya ದ ನಮ್ಮ ಏನು 1 India TV ಹಾಗೆ ರೋಟರಿ ಸಂಸ್ಥೆ, ಅನನ್ಯ ಹಾರ್ಟ್ ಸಂಸ್ಥೆ ಮತ್ತು ನಮ್ಮ ನಗರಸಭೆಯವರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ನಮ್ಗಂತೂ ಬಹಳ ಸಂತೋಷ ಆಗ್ತಾ ಇದೆ. ಪ್ರತಿಯೊಬ್ರು ಕೂಡ ಹೀಗೆ ಸೇರ್ಕೊಂಡ್ರೆ ಒಂದು ಕೈಗೆ ಇನ್ನೊಂದು ಕೈ ಸೇರ್ತಾ ಹೋದಷ್ಟು ನಮ್ಮ ಒಂದು ಬಳಗ ದೊಡ್ಡದಾಗ್ತಾ ಹೋಗುತ್ತೆ. ನಾವು ಮಾಡೋ ಕೆಲಸ ಹೆಚ್ಚು ಪಟ್ಟು ಆಗುತ್ತೆ. ಇವತ್ತು ನಾವು 4800ಕ್ಕೂ ಅಧಿಕ ಕಾಯಿ ಕಂಟಗಳನ್ನ ಕಟ್ಟೋದ್ರ ಮೂಲಕ ಆ ಹೆಜ್ಜೆಯನ್ನ ಇಡ್ತಾ ಇದೀವಿ ಅಂದ್ರೆ ಅದಕ್ಕೆ ಏನಂದ್ರೆ ಈ ರೀತಿಯ ಸಹಬಾಳ್ವೆ ಅಂತ ಹೇಳ್ಬೋದು. ಹಾಗಾಗಿ ಸಾರ್ವಜನಿಕರೇ, ನೀವು ಬನ್ನಿ, ನಿಮ್ ಜೊತೆಯಲ್ಲಿ ನಿಮ್ಮವ್ರನ್ನೂ ಕರ್ಕೊಂಡ್ ಬನ್ನಿ. ಇದು ನಿಮ್ಮ ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಗೆ ಹೇಳ್ತೀವಿ, ನಿಮ್ಮೆಲ್ಲರ ಒಬ್ಬೊಬ್ಬರು ಕೆಲಸ ಕೂಡ ಆ ಯಶಸ್ಸನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನಿಮ್ಮೆಲ್ಲರನ್ನ ಮತ್ತೊಮ್ಮೆ ನಾವು ನಮ್ಮ ಕಾರ್ಯಕ್ಕೆ ನೀವು ಕೂಡ ಕೈಗೂಡಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.